Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಹಾಗೆ ನನ್ನ ತಮ್ಮ ಅಪ್ಪು ಮೂರು ಜನ ಕೂಡ Supriya ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ Supriya ಅವರು ಕಡೆ ವಾರದ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು, ನನ್ನ ತಮ್ಮ, ಅಪ್ಪು ಮೂರು ಜನ ಕೂಡ ಹೋಗ್ತಾ ಇದ್ದೀವಿ. ಸೊ ತುಂಬಾ ಲೇಟ್ ಆಯಿತು, ಒಂದು ಸ್ವಲ್ಪ ಬೇಗನೆ ಬರ್ತೀನಿ ಅಂತ ನಾನು ಹೇಳಿದ್ದೆ ಸುಪ್ರಿಯನ ಹತ್ರ. ಬಟ್ ಮನೆಯಿಂದ ಹೊರಡುವಾಗ ಒಂಚೂರು ಲೇಟೇ ಆಯಿತು. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ನಾವು ರೆಡಿಯಾಗಿ ಹೊರಡೋ ಹೊತ್ತಿಗೆ ಆಲ್ಮೋಸ್ಟ್ ಟೈಮ್ 1:30 ಹಾಗೇ ಆಗೋಗ್ಬಿಟ್ಟಿತ್ತು. ಸರಿ, ಇನ್ನೂ ಲೇಟ್ ಮಾಡಿಕೊಂಡ್ರೆ ಆಮೇಲೆ ಅಲ್ಲಿ ನಾನು ಬಂದು ಒಂದು ಸ್ವಲ್ಪ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ದೆ. ಸೊ ಸುಮ್ಮನೆ ಅದು ಸರಿ ಹೋಗಲ್ಲ ಅಲ್ವಾ, ಲಾಸ್ಟ್ ಮೂಮೆಂಟಲ್ಲಿ ಹೋದರೆ ಏನೂ ಮಾಡ್ಕೊಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಇವಾಗ ಬೇಗನೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಆಟೋ ಬುಕ್ ಮಾಡಿದ್ದೀನಿ. ಆಟೋ ಬರೋ ಅಷ್ಟೊತ್ತಿಗೆ ನಾನು ಕೂಡ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ವಿಡಿಯೋ ಮಾಡ್ಕೊಂಬಿಡೋಣ ಮನೆಯಿಂದ ಅಂತ ಅಂದ್ಕೊಂಡು ವ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ನಾನು ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ಫಸ್ಟು ನಾನು ಸುಪ್ರಿಯನ್ ಮೀಟ್ ಮಾಡ್ತಾ ಇದ್ದೀನಿ ಅಂತ, ಅದಾದಮೇಲೆ ಪೂಜೆಗೆ ಹೋಗ್ತಾ ಇದ್ದೀನಿ, ವೈಭವಲಕ್ಷ್ಮಿ ಪೂಜೆಗೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗ್ತಾ ಇತ್ತು. ಸೊ ಇವತ್ತು ಬೆಳಗ್ಗೆ ಎದ್ದಾಗ್ಲಿಂದನೂ ಅದೇ ಒಂಥರ ನನ್ನ ತಲೆಯಲ್ಲಿ ಇತ್ತು, ಇವತ್ತು ವೈಭವಲಕ್ಷ್ಮಿ ಪೂಜೆಗೆ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಅನ್ನೋ ಥರ. ಸೊ ಫೈನಲಿ ನಾವು Supriya ಮನೆಗೆ ರೀಚ್ ಆದ್ವಿ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಆಗಲೇ ಟೈಮ್ 2:30, 2:45 ಹಾಗೆ ಆಗಿತ್ತು. ಸೊ ಇವಾಗ ನನಗೆ ಆ್ಯಕ್ಚುಲಾಗಿ ಅವ್ರ ಮನೆಯಲ್ಲಿ ಲಿಫ್ಟ್ ಇದೆ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು. ಮಾಮೂಲಿ ಸ್ಟೆಪ್ಸ್ ಯೂಸ್ ಮಾಡ್ತಾ ಇದ್ದೆ. ಆಮೇಲೆ ಮೇಲ್ಗಡೆ ಹೋದ್ಮೇಲೆ Supriya ಅವ್ರು ಹೇಳಿದ್ರು, ಸ್ಟೆಪ್ಸಿಂದ ಬಂದ್ರೆ ಲಿಫ್ಟಲ್ಲೇ ಬರ್ಬೋದಾಗಿತ್ತಲ್ವಾ ಅಂತ ಅಂದ್ಬಿಟ್ಟು. ಅಯ್ಯೋ, ನಾನು ಮರ್ತೋಗ್ಬಿಟ್ಟೆ. ಆಮೇಲೆ ಬರೋವಾಗ ನೆನಪಾಯಿತು ನನಗೆ, ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ ಅಂತ ಹೇಳ್ದೆ. ನಿಜವಾಗ್ಲೂ ಮನೆಗೆ ಹೋಗಿದ ತಕ್ಷಣ ಅವ್ರು ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ, ನಂಗೆ ತುಂಬಾ ಖುಷಿ ಆಯಿತು. ಸೊ Supriya ಅವರು ಅವಾಗ ತಾನೇ ಸ್ನಾನಕ್ಕೆ ಹೋಗ್ತಾಯಿದ್ರು, ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು. ಇನ್ನೇನು ಮನೆಯಲ್ಲಿ ಎಲ್ಲರೂ ತುಂಬಾ ಬ್ಯುಸಿಯಾಗಿ ಇರ್ತಾರೆ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಬಿಟ್ಟು ಅವರು ಕೂಡ ಇನ್ನೇನು ಬೇರೆ ಅಡುಗೆಗಳೆಲ್ಲ ಮಾಡ್ಕೊಳ್ಬೇಕು ಪೂಜೆಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಕೂಡ ಮಾಡ್ಕೊಳ್ತಾಯಿದ್ರು. ಸೊ ಆಂಟಿ ಅಂತೂ ಫುಲ್ ಖುಷಿಯಾಗೋಗ್ಬಿಟ್ರು ಹೋಗಿದ ತಕ್ಷಣ. ಅವ್ರು ಮಾತಾಡ್ಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಹಾಗೆಯೇ ಅವ್ರು ಯಾವಾಗಲೂ ಕೂಡ ಅಷ್ಟೇ, ಮನೆಗೆ ಹೋಗಿದ ತಕ್ಷಣ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಅದು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಸೊ ಲಚ್ಚು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆಯೇ ನಾನು ನನ್ನ ತಮ್ಮನ್ನ ಕೂಡ ಕರ್ಕೊಂಡು ಬಂದಿದ್ದೆ ಅಲ್ವಾ, ಅದಕ್ಕೆ ಅವ್ರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೆ, ನನ್ನ ತಮ್ಮ ಮೈಸೂರಿಂದ ಬಂದಿರೋದು ಅಂತ.
ಅವ್ನು ಸಿಂಬಾ ಸಿಂಬಾ ಅನ್ಕೊಂಡು ಬಂದ, ಸಿಂಬಾ ಕಾಣ್ತಿಲ್ವಲ್ಲ ಅದಕ್ಕೆ. ನನ್ನ ತಮ್ಮ, ಚಿಕ್ಕಮ್ಮನ ಮಗ.
ಆಮೇಲೆ ಆಂಟಿ ಹೇಳ್ತಾಯಿದ್ರು ವ್ಲಾಗಲ್ಲೆಲ್ಲ ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟು.
ನೋಡಿದೀನಿ ವಿಡಿಯೋದಲ್ಲೆಲ್ಲ.
ಸೊ ಹೀಗೆ ಮಾತಾಡಿಕೊಂಡು ಊಟ ಎಲ್ಲ ಮಾಡಿದ್ದಾಯಿತು. ರಸಮ್ ಮತ್ತು ಅನ್ನ ಮಾಡಿದರು, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ಊಟ ಮಾಡಿಕೊಂಡು ಅದಾದಮೇಲೆ ಆಂಟಿ ಪಾಪ ಒಬ್ಬರೇ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತಾಯಿದ್ರು. ಲಚ್ಚು ದೇವ್ರ ಸಾಮಾನಾಗಿರ್ಬೋದು ಇದನ್ನೆಲ್ಲ ತೊಳೆಯೋದಕ್ಕೆ ಅಂತ ಸುಪ್ರಿಯಂಗೆ ಹೆಲ್ಪ್ ಮಾಡ್ಕೊಡ್ತಾಯಿದ್ರು. ಹಾಗೆಯೇ Supriya ಅವರು ದೇವ್ರ ಮನೆ ಅಲಂಕಾರ ಎಲ್ಲ ಮಾಡ್ಕೊಳ್ತಾಯಿದ್ರು.
ಸರಿ, ನಾನು ಒಬ್ಬಳೇ ಹೇಗೆ ಕೂತ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ನಾನು ಕೂಡ ಒಂದು ಸ್ವಲ್ಪ ಆಂಟಿಗೆ ಹೆಲ್ಪ್ ಮಾಡಿದೆ. ಆಂಟಿ ಒಬ್ಬರೇ ಮಾಡೋದನ್ನು ನೋಡೋದಕ್ಕಾಗಲ್ಲ ಅಲ್ವಾ, ಸೊ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಹೆಲ್ಪ್ ಮಾಡೋಣ ಅಂತ ಅಷ್ಟೇನೆ. ಸೊ ಅವರು ಯಾವತ್ತೂ ಕೂಡ ಆ ಥರ ಎಲ್ಲ ಮುಜುಗರ ಪಟ್ಕೊಂಡಿರೋದು ಎಲ್ಲ ಇಲ್ಲ. ನಾನು ಯೂಶ್ವಲಾಗಿ ಅವ್ರ ಮನೆಗೆ ಹೋದಾಗ ಅವ್ರು ನನ್ನನ್ನು ತುಂಬಾ ಚೆನ್ನಾಗಿ ಮಾತಾಡ್ಸೋದು ಎಲ್ಲ ಮಾಡ್ತಾರಲ್ವ, ನನಗೆ ಯಾರ್ದೋ ಬೇರೆಯವ್ರ ಮನೆಗೆ ಹೋಗಿದ್ದೀನಿ ಆ ಥರದ್ದೆಲ್ಲ ಫೀಲೇ ಇರಲ್ಲ. ಮತ್ತು ನಾನು Supriya ಇಬ್ಬರೂ ಕೂಡ ಆಲ್ಮೋಸ್ಟ್ 5 ವರ್ಷದಿಂದ ಫ್ರೆಂಡ್ಸು ನಾವು. ಸೊ ನನಗೆ ಯೂಶ್ವಲಾಗಿ ಏನು ಅಂತ ಅಂದರೆ ಯಾವುದೇ ಫ್ರೆಂಡ್ಸ್ ಆದ್ರೂ ಇಷ್ಟು ವರ್ಷಗಳ ಕಾಲ ಇರಲ್ಲ. ಬಟ್ ನಾವು ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿದಿನ ಕೂಡ ಮಾತಾಡ್ತೀವಿ. ಏನು ಅಂತ ಗೊತ್ತಿಲ್ಲ, ಒಂಥರ ತುಂಬ ಬಾಂಡಿಂಗ್ ಚೆನ್ನಾಗಿದೆ ಅಂತ ಹೇಳ್ಬೋದು ನನಗೂ ಮತ್ತು ಸುಪ್ರಿಯಂಗೂ. ಪ್ರತಿದಿನ ಅವ್ರ ಹತ್ರ ಮಾತಾಡೋದ್ರಿಂದ ಮತ್ತು ನನಗೆ ಎಲ್ಲ ಆಲ್ಮೋಸ್ಟ್ ವಿಷಯಗಳನ್ನೂ ಅವ್ರ ಹತ್ರ ಹೇಳ್ಕೊತಾ ಇರ್ತೀನಿ. ಸೊ ಅವರು ಕೂಡ ಅಷ್ಟೇ, ಅವ್ರಿಗೆ ಏನು ಅನಿಸುತ್ತೆ, ಅವ್ರ ಮನಸ್ಸಲ್ಲಿ ಏನಿರುತ್ತೆ, ಖುಷಿ ವಿಷಯ ಆಗಿರ್ಬೋದು, ಬೇಜಾರಾಗಿರ್ಬೋದು, ಪ್ರತಿಯೊಂದೂ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾರೆ. ಸೊ ಒಂಥರ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವು ಯಾವತ್ತೂ ಕೂಡ ಟಚ್ ವುಡ್ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ ಥರದ್ದೆಲ್ಲ ಏನೂ ಆಗಿಲ್ಲ. ತುಂಬಾ ತುಂಬ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿನೇ ಅಂತ ಅನಿಸುತ್ತೆ, ನಾನು ಇವ್ರ ಮನೆಗೆ ಬಂದ್ರೂ ನನಗೇನೋ ಬೇರೆಯವ್ರ ಮನೆಗೆ ಬಂದಿದ್ದೀನಿ ಅಥವಾ ಯಾರ್ದೋ ಬೇರೆಯವ್ರ ಮನೆಗೆ ಹೋಗಿ ಫಸ್ಟ್ ಟೈಮ್ ನಾನು ಇದ್ದೀನಿ ಆ ಥರದ್ದೆಲ್ಲ ಏನೂ ಅನಿಸ್ದಂತೆ ತುಂಬ ಚೆನ್ನಾಗಿ ಅವ್ರುಗಳ ಜೊತೆ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅವ್ರಿಗೆ ಕೂಡ ಹೆಲ್ಪ್ ನನ್ನ ಕೈಯಲ್ಲಿ ಆದಷ್ಟು ಮಾಡಿಕೊಂಡು ಇದ್ದೆ. ಆಂಟಿ ಒಬ್ಬಟ್ಟು ಮಾಡ್ತಾಯಿದ್ದಾರೆ ಇಲ್ಲಿ. ಸೊ ನಾನು ಕೂಡ ಇವಾಗ ಒಬ್ಬಟ್ಟನ್ನ ಬೇಯಿಸ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಏನಂತ ಅಂದರೆ ಯೂಶ್ವಲಾಗಿ ಒಬ್ಬಟ್ಟು ರೆಸಿಪಿ ಎಲ್ಲ ಮಾಡೋವಾಗ ನಾವೇ ಮಾಡ್ತಾಯಿದ್ವಿ, ಅಂದರೆ ಈ ಥರ ವೈಭವಲಕ್ಷ್ಮಿ ಪೂಜೆಗೆ. ಬಟ್ ನಿಜ ನಂಗೆ ತುಂಬ ಖುಷಿಯಾಗಿದ್ದ ವಿಷಯ ಏನು ಅಂತ ಅಂದರೆ, ಆಂಟಿ ಇಲ್ಲಿ ಒಬ್ಬಟ್ಟು ಅಥವಾ ಅಡುಗೆ ಕೆಲಸ ಏನಿದೆ ಪ್ರತಿಯೊಂದೂ ಆಂಟಿ ಮಾಡ್ತಾಯಿದ್ರು. ಇನ್ನು ದೇವ್ರ ಸಾಮಾನು ತೊಳ್ಕೊಡೋದೇ ಆಗಿರ್ಬೋದು, ಅದೆಲ್ಲ ಲಚ್ಚು ಮಾಡ್ತಾಯಿದ್ರು. ಇನ್ನು ದೇವ್ರ ಮನೆಯಲ್ಲಿ ಅಲಂಕಾರ ದೇವ್ರದ್ದೆಲ್ಲ ಏನು ಮಾಡ್ಕೊಳ್ಬೇಕು ಅದೆಲ್ಲ Supriya ಅವ್ರು ಮಾಡ್ಕೊಳ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ನಮ್ಮ ಮನೆಯಲ್ಲಿ ಬರೀ ನಾವೇ ಮಾಡ್ತಾಯಿರ್ತೀವಲ್ವ ಅಂತ ಸ್ವಲ್ಪ ಬೇಜಾರಾಯಿತು ನನಗೆ. ಅಂದರೆ ಹೆಲ್ಪ್ ಮಾಡ್ಬೋದು ಅಲ್ಲ ಯಾರಾದರೂ ಅನ್ನೋ ಥರ. ಬಟ್ ನಿಜವಾಗ್ಲೂ ಇವರೆಲ್ಲರೂ ಕೂಡ ಸೇರಿ ಅದೇನು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾಯಿದ್ರು, ನಿಜ ನಂಗೆ ತುಂಬಾ ಖುಷಿ ಆಯಿತು ನೋಡೋದಕ್ಕೆ. ಹಾಗೆಯೇ ತುಂಬ ಚೆನ್ನಾಗಿತ್ತು. ನನ್ನ ತಮ್ಮನೂ ಕೂಡ ಅಷ್ಟೇ, ಅವನು ಪಾಪ ಒಬ್ಬನೇ ಒಂದು ಸ್ವಲ್ಪ ಹೊತ್ತು ಸೋಫಾ ಮೇಲೆ ಕೂತ್ಕೊಂಡಿದ್ದ. ಅದಾದಮೇಲೆ ನಾನಿಲ್ಲ ಅಡುಗೆ ಮನೆಯಲ್ಲಿ ಇದ್ದೆ ಅಂತ ಅಂದ್ಬಿಟ್ಟು ಅವನು ಕೂಡ ಅಡುಗೆ ಮನೆಗೆ ಬಂದು ಮಾತಾಡಿಕೊಂಡು ಅವನು ಕೂಡ ಟೈಮ್ ಪಾಸ್ ಮಾಡ್ದೆ. ಇವನ್ ಅವನು ಕೂಡ ಹೇಳ್ತಿದ್ದ, ನಿಜವಾಗ್ಲೂ ಯಾರ್ದೋ ಬೇರೆಯವ್ರ ಮನೆಗೆ ಹೋಗಿದ್ದೀವಿ ಅಂತ ಅನ್ನಿಸ್ತಾನೆ ಇರಲಿಲ್ಲ ನನಗೆ. ನನಗೇನೋ ತುಂಬ ದಿನದಿಂದ ಪರಿಚಯ ಇದ್ದು ನಾವು ಹೋಗಿದ್ದೀವಿ ಅನ್ನೋ ಥರ ಅನ್ನಿಸ್ತಿತ್ತು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಲ್ವಾ ಅಂತ ತುಂಬ ಖುಷಿ ಖುಷಿಯಾಗಿ ಅವನು ಹೇಳ್ದ. ಸೊ ಮೇಯ್ನಾಗಿ ಅದೇ ಅಲ್ವಾ, ನಾವು ಯಾರ ಮನೆಗೆ ಹೋದರೆ ಅವ್ರ ಮನೆಯಲ್ಲಿ ಚೆನ್ನಾಗಿ ಮಾತಾಡಿಸ್ಬೇಕು. ಅದೊಂಥರ ಬಾಂಡಿಂಗ್ ಚೆನ್ನಾಗಿತ್ತು ಅಂತ ಅಂದರೆ ನಾವು ಎಷ್ಟೊತ್ತಿದ್ರೂ ಕೂಡ ಏನೋ ಬೇಜಾರು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ಸೊ ಇವಾಗ ಅಡುಗೆ ಕೆಲಸ ಎಲ್ಲ ಆಯಿತು. ಅದಾದಮೇಲೆ ನಾನು ಕೂಡ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆದೆ ಪೂಜೆಗೆ ಅಂತ ಅಂದ್ಬಿಟ್ಟು. ಇವಾಗ Supriya ಅವರು ದೀಪ ಹಚ್ಬಿಟ್ಟು ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಅಲಂಕಾರ ಅಂತೂ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಲಕ್ಷ್ಮೀನೇ ಅಲ್ಲಿ ಕುತ್ಕೊಂಡಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ಈ ವರ್ಷ ನಾನು ಪೂಜೆ ಮಾಡಿದಾಗ Supriya ನಮ್ಮನೆಗೆ ಬಂದು ವೈಭವಲಕ್ಷ್ಮಿ ಪೂಜೆ ನೋಡಿಬಿಟ್ಟು ಆಮೇಲೆ ಆ ವ್ರತ ಬುಕ್ನ ನಮ್ಮನೆಯಿಂದ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು. ಬಟ್ ಅವ್ರ ಕಾರಣಾಂತರಗಳಿಂದ ಆ ಟೈಮಲ್ಲಿ ಬರೋದಕ್ಕಾಗಿರಲಿಲ್ಲ. ಬಟ್ ಅವರು ಕೂಡ ಆ ಟೈಮಲ್ಲಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅದಾಗಿದ್ದು ಒಂದು ವಾರಕ್ಕೇ ಅವ್ರಿಗೆ ಮನೆ ಬಾಗ್ಲಲ್ಲೇ ವೈಭವಲಕ್ಷ್ಮಿ ಪೂಜೆ ಬುಕ್ ಸಿಕ್ತು ಅಂತ ತುಂಬ ಖುಷಿ ಖುಷಿಯಾಗಿ ಶೇರ್ ಮಾಡಿಕೊಂಡ್ರು. ನಾನು ಆಗಲೇ ಹೇಳಿದೆ, ನೋಡಿ ನೀವು ನಮ್ಮ ಮನೆಯಲ್ಲಿ ಬಂದು ಪೂಜೆ ಬುಕ್ ಈಸ್ಕೊಂಡೋಗಿ ನೀವು ವ್ರತ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಬಟ್ ನಿಮ್ಮ ಮನೆಗೇ ಅದು ಬುಕ್ ಬಂದಿದೆ. ಸೊ ಪೂಜೆನ ಶುರು ಮಾಡಿ, ಏನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡು ಹೇಳಿದೆ. ಸೊ ನಿಜವಾಗ್ಲೂ ಅವರು ಏನೋ ಒಂದೊಂದು ವಿಷಯಗಳನ್ನೂ ನನ್ನ ಹತ್ರ ಶೇರ್ ಮಾಡ್ಕೊಳ್ತಾರಲ್ವ, ಸೊ ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆನೂ ಕೂಡ ಹೇಳ್ಕೊತಾ ಇದ್ದೀನಿ. ಸೊ ಬುಕ್ ಸಿಕ್ಕಿದಾಗ ಕೂಡ ಅಷ್ಟೇ ಅವ್ರು ತುಂಬಾ ಖುಷಿ ಆಗ್ಬಿಟ್ಟಿದ್ರು ಆ ಟೈಮಲ್ಲಿ. ಅದಾಗಿದ್ದು ನೆಕ್ಸ್ಟ್ ವಾರನೇ ಅವರು ಪೂಜೆನ ಶುರು ಮಾಡಿದ್ದು. ಇಲ್ಲಿವರೆಗೂ ಕೂಡ ಅಷ್ಟೇ ಪ್ರತಿಯೊಂದು ವಾರ ಅವ್ರು ಏನು ಪೂಜೆ ಮಾಡ್ತಾಯಿದ್ರು, ಪ್ರತಿಯೊಂದು ವಾರನೂ ಕೂಡ ನಾನು ವಿಡಿಯೋ ಕಾಲಲ್ಲಿ ಪೂಜೆ ಹೇಗೆ ಮಾಡ್ತಾಯಿದ್ದಾರೆ ಅನ್ನೋದನ್ನೆಲ್ಲ ನೋಡ್ತಾ ಇದ್ದೆ. ತುಂಬಾ ಚೆನ್ನಾಗಿ ಫಸ್ಟ್ ವಾರದಿಂದ ಇಲ್ಲಿವರೆಗೂ ಪೂಜೆನ ತುಂಬಾ ಚೆನ್ನಾಗಿ ಮಾಡಿಕೊಂಡು ಬಂದಿದ್ದಾರೆ. ಅವ್ರ ಮನಸ್ಸಲ್ಲಿ ಅವ್ರು ಏನು ಬೇಡ್ಕೊಂಡು ಪೂಜೆನ ಮಾಡಿದ್ದಾರೆ ಎಲ್ಲನೂ ಕೂಡ ಅವ್ರಿಗೆ ನೆರವೇರಲಿ ಅಂತಲೇ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ಯಾಕೆಂದರೆ ಅವರು ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆನ ಮಾಡಿದ್ದಾರೆ, ಅದಂತೂ ನಾನು ಹೇಳಬಲ್ಲೆ. ಯಾಕಂದರೆ ನಾನು ಫ್ರಮ್ ಸ್ಕ್ರ್ಯಾಚ್ ಅವ್ರದ್ದು ಪೂಜೆನ ಫಸ್ಟಿಂದನೂ ನೋಡಿದ್ದೀನಿ. ಆ ಪೂಜೆಗೆ ತಯಾರಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ಅದಾದಮೇಲೆ ಆ ನಿಷ್ಠೆಯಿಂದ ಪೂಜೆ ಮಾಡೋದೇ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಬರೀ Supriya ಅಂತ ಅಲ್ಲ, ಆಂಟಿನೂ ಕೂಡ ಅಷ್ಟೇ Supriya ಜೊತೆನೇ ಕುತ್ಕೊಂಡು ಆಂಟಿ ವ್ರತನ ಎಲ್ಲ ಓದೋದೇ ಆಗಿರ್ಬೋದು, ಆ ಬುಕ್ಕಲ್ಲಿ ಏನೇನೆಲ್ಲ ಕೊಟ್ಟಿದ್ದಾರೆ ಶ್ಲೋಕಗಳನ್ನ ಅದನ್ನು ಹೇಳೋದೇ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಒಂಥರ ಹೇಳಬೇಕು ಅಂದರೆ ಸುಪ್ರಿಯಂಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾನೆ ಆಂಟಿ. ಸೊ ನಿಜವಾಗ್ಲೂ ಆ ಥರ ಒಂದು ಬಾಂಡಿಂಗ್ ಇದ್ದಾಗ ನೋಡೋದಕ್ಕೂ ತುಂಬ ಚೆಂದ ಅಂತ ಅನಿಸುತ್ತೆ. ಟಚ್ವುಡ್ ಅವರಿಬ್ಬರು ಹಾಗೆ ಚೆನ್ನಾಗಿರಲಿ, ಚೆನ್ನಾಗಿ ವರ್ಷ ವರ್ಷವೂ ಅವರಿಬ್ಬರೇ ಕುತ್ಕೊಂಡು ಪೂಜೆ ಮಾಡೋ ಥರ ಆಗಲಿ. ಸೊ ತುಂಬಾ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದರೆ Supriya ಅವ್ರು ಪೂಜೆ ಮಾಡೋವಾಗ ಮನೆಯೇ ಒಂಥರ ವೈಬ್ಸ್ ಚೆನ್ನಾಗಿತ್ತು. ನನಗಂತೂ ನಾನು ಅದನ್ನೇ ಹೇಳ್ತಾ ಇದ್ದೆ ಸೌಂದರ್ಯ ಹತ್ರ ಕೂಡ, ಏನೋ ಒಂಥರ ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ಅದೇ ಹೇಳ್ತಿದ್ರು, ನಿಜವಾಗ್ಲೂ ನಾವು ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾ ಇದೀವ ಇಲ್ಲ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡ್ತಾ ಇದೀವ ಅನ್ನೋ ಥರ ಅನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಪೂಜೆ ಎಲ್ಲ ಮಾಡಿದಾದಮೇಲೆ Supriya ಒಂದ್ಸಲಿ ಎಲ್ಲರೂ ಕೂಡ ನಾವು ಕೂಡ ಅವ್ರ ಪೂಜೆ ಏನು ಮಾಡ್ತಿದ್ದಾರೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಪೂಜೆ ವ್ರತಗಳನ್ನೆಲ್ಲ ಕೇಳ್ಕೊಂಡ್ವಿ. ಅಂದರೆ ಯಾವ ರೀತಿ ಮಾಡ್ತಾರೆ, ಬುಕ್ಕಲ್ಲಿ ಯಾವ ರೀತಿ ವಿಧಿವಿಧಾನಗಳಿರ್ತವೆ ಅದನ್ನೆಲ್ಲ ಅವ್ರು ಓದೋವಾಗ ನಾವು ಕೂಡ ಅದನ್ನೆಲ್ಲ ಕುತ್ಕೊಂಡು ಕೇಳಿಸ್ಕೊಳ್ತಾ ಇದ್ವಿ. ಅದಾದಮೇಲೆ ಲಾಸ್ಟಲ್ಲಿ ಎಲ್ಲರೂ ಒಟ್ಟಿಗೆ ಹಾಡುಗಳನ್ನ ಆಡೋದಾಗಿರ್ಬೋದು, ಅದಾದಮೇಲೆ ಪ್ರತಿಯೊಂದು ಶ್ಲೋಕಗಳನ್ನ ಹೇಳೋದೇ ಆಗಿರ್ಬೋದು, ಇದೊಂಥರ ನಿಜವಾಗ್ಲೂ ಮನೆಯಲ್ಲಿ ತುಂಬ ಪಾಸಿಟಿವ್ನೆಸ್ ಅಂತ ಅನ್ನಿಸ್ತಾ ಇತ್ತು. ಲಚ್ಚು ಆಗಿರ್ಬೋದು, ನಂದು ಆಗಿರ್ಬೋದು, ಆಂಟಿ ಆಗಿರ್ಬೋದು, ಸೌಂದರ್ಯ ಮತ್ತು ಲಚ್ಚು ಅವ್ರ ಅತ್ತೆ ಎಲ್ಲರೂ ಕುತ್ಕೊಂಡು ಅದನ್ನು ಶ್ಲೋಕಗಳನ್ನ ಹೇಳ್ತಾ ಇರೋದಾಗಿರ್ಬೋದು, ಪ್ರತಿಯೊಂದು ಎಷ್ಟು ಚೆಂದ ಇರ್ತಿತ್ತು ಗೊತ್ತಾ. ನನಗೇನೆ ನಿಜವಾಗ್ಲೂ ಎಷ್ಟು ಚೆಂದ ಅನ್ನಿಸ್ತಿದೆ ಅಂತ ಒಂಥರ ಗೂಸ್ ಬಂಪ್ಸ್ ಬರೋ ಥರನೇ ಆಗ್ತಾಯಿತ್ತು. ನಿಜವಾಗ್ಲೂ ಪೂಜೆ ಅಂತೂ ಒಂಚೂರು ಏನೂ ಪ್ರಾಬ್ಲಮ್ ಇಲ್ಲದಂತೆ ಸಖತ್ತಾಗಾಯಿತು. ನಿಜ ಅದೇ ಬೇಕಾಗಿರೋದು. ಅವ್ರು ಕಷ್ಟಪಟ್ಟು ಇಷ್ಟೆಲ್ಲ ಪೂಜೆನ ವ್ರತನ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಅವ್ರು ಏನು ಬೇಡ್ಕೊಂಡಿದ್ದಾರೆ ಅದನ್ನು ಆಗಲಿ ಅಂತಲೇ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ.
ಪ್ರಪಂಚದಲ್ಲಿ ಹಣವಿಲ್ಲದೆ ಯಾವ ಕೆಲಸ ಕಾರ್ಯಗಳು ನಡೆಯಲಾರವು. ಆದುದರಿಂದ ಸಾಮಾನ್ಯರಿಂದ ಹಿಡಿದು ಸಂತರವರೆಗೂ ಹಣದ ಅವಶ್ಯಕತೆ ಅಗತ್ಯವಾಗಿದೆ. ಈ ಹಣವು ದೊರೆಯುವುದು ಮಹಾಲಕ್ಷ್ಮಿಯ ಕೃಪೆಯಿಂದ ಮಾತ್ರ. ದೇವಾದಿ ದೇವತೆಗಳಿಂದ ವಂದಿತಳು, ಅಷ್ಟಲಕ್ಷ್ಮಿ ಸ್ವರೂಪಳು, ಸಂತಾನ, ವಿದ್ಯೆ, ಧನ, ಧಾನ್ಯ, ಸಂಪತ್ತು, ಧೈರ್ಯ, ಅಧಿಕಾರ ಮೊದಲಾದ ಸುಖಗಳನ್ನು ನೀಡುವ ಮಹಾಮಾತೆಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ನಿಮ್ಮ ಭಕ್ತಿಗೆ ಒಲಿದು ಪ್ರಸನ್ನಳಾಗಿ ನಿಮಗೆ ಬೇಕಾದ ವರ ಕರುಣಿಸುವುದರಿಂದ ಈಕೆಯನ್ನು ಪ್ರಸನ್ನ ವೈಭವ ಲಕ್ಷ್ಮಿ ಎನ್ನುತ್ತಾರೆ.
ಸೊ ನಾನಂತೂ ಡೇ ಒನ್ನಿಂದನೇ ಹೇಳ್ತಾ ಇದ್ದೆ, Supriya ಲಾಸ್ಟ್ ಪೂಜೆಗೆ ನಾನು ಬಂದೇ ಬರ್ತೀನಿ, ಮಿಸ್ ಮಾಡೋದೇ ಇಲ್ಲ, ನನಗೆ ನೀವು ಲಾಸ್ಟಲ್ಲಿ ಹೇಗೆ ಪೂಜೆ ಮಾಡ್ತೀರಾ ಅಂತ ನೋಡಬೇಕು ಅಂತ ತುಂಬ ಆಸೆ ಇದೆ, ನಾನು ಖಂಡಿತ ಮಿಸ್ ಮಾಡಲ್ಲ, ಬಂದೇ ಬರ್ತೀನಿ ಅಂತ ಹೇಳ್ತಿದ್ದೆ. ಒಂದು ಸ್ವಲ್ಪ ಮಧ್ಯದಲ್ಲಿ ಭಯ ಕೂಡ ಆಗಿತ್ತು, if in case ಹೋಗೋಕ್ಕಾಗಲಿಲ್ಲ ಅಂದರೆ ಏನಪ್ಪ ಮಾಡೋದು ಅನ್ನೋ ಥರ. ಬಟ್ ಆಮೇಲೆ ನೋಡಿ ನಾನು ಪೂಜೆಗೆ ಹೋಗೋ ಥರ ಆಯಿತು. ನನಗೆ ಅದಂತೂ ನಿಜ ತುಂಬಾ ಖುಷಿ ಆಯಿತು. ಹಾಗೆಯೇ ಈ ರೀತಿ ಪೂಜೆ ಮಾಡೋದನ್ನು ನಾನು ನೋಡ್ತಾ ಇರೋದು ಅಂದರೆ ನಮ್ಮ ಉಷಾಕ ಮಾಡೋರು, ಅವ್ರು ಮಾಡೋದನ್ನು ಬಿಟ್ಟರೆ ನಾನು ನೋಡ್ತಾ ಇರೋದನ್ನೇ Supriya ಮಾಡೋದು. ನಂದು ಪೂಜೆ ಇವಾಗ ಆಲ್ರೆಡಿ 3 ವರ್ಷ ಕಂಪ್ಲೀಟ್ ಆಗಿದೆ. ಇನ್ನು ನೆಕ್ಸ್ಟ್ ವರ್ಷ ಏನು ಮಾಡ್ತೀನಿ ಆವಾಗ 4ನೇ ವರ್ಷ ಆಗುತ್ತೆ. ನಿಜವಾಗ್ಲೂ ಈ ಒಂದು ಪೂಜೆ ಮಾಡಿದ್ರೆ ಯಾರು ಏನೇ ಬೇಡ್ಕೊಂಡ್ರು ಕೂಡ ಖಂಡಿತ ಆಗುತ್ತೆ ಅಂತ ಹೇಳ್ತಾರೆ. ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪೂಜೆನ ಮಾಡಬೇಕು ಅಷ್ಟೇನೆ. ನಾನಂತೂ ನಿಜ ಫಸ್ಟ್ ವರ್ಷ ನಾನು ಏನು ಬೇಡ್ಕೊಂಡಿದ್ದೆ ಅದು ನಿಜ ನನಗೆ 3ನೇ ವರ್ಷ ಆಲ್ರೆಡಿ ಕಂಪ್ಲೀಟ್ ಆಗಿತ್ತು. ನಾನು ಬೇಡ್ಕೊಂಡಿದ್ದಿದ್ದಿಷ್ಟೇ, ಮನೆ ಕಟ್ಕೊಬೇಕು, ನಮ್ಮದು ಅಂತ ಒಂದು ಮನೆ ಇರಬೇಕು ಅಂತ ನಾನು ದೇವರಲ್ಲಿ ಬೇಡ್ಕೊಂಡು ಪೂಜೆನ ಮಾಡಿದ್ದೆ. ಬಟ್ ನಿಜವಾಗ್ಲೂ ನನ್ನ ಒಂದು ಸಂಕಲ್ಪ ಏನಿತ್ತು ಅದು ಕೂಡ ಆಗಿದೆ.
ಅಯ್ಯೋ, ನನ್ನ ಕೈಲಿ ಆಗ್ತಾ ಇಲ್ಲ.
ಹೇಗಿತ್ತು ಪೂಜೆ?
ಸೂಪರ್ ಆಯ್ತು. ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಫುಲ್ಲು ಇಂಟ್ರೆಸ್ಟೆಡ್ ಆಗಿ ಕುತ್ಕೊಂಡು ನೋಡಿದ್ದು. ತುಂಬಾ ಚೆನ್ನಾಗಾಯ್ತು ಪೂಜೆ.
ಸುಪ್ರಿಯನಿಂದ ಎಲ್ಲಾದ್ರು
Thanks ಸುಪ್ರಿಯಾಗೆ, ಒಂದೊಳ್ಳೆ ಪಾಸಿಟಿವ್ ವೈಬ್ ಬರುವಂತ ಪೂಜೆ ಆಯ್ತು.
ಫುಲ್ ಡಿವೈನ್ ಫೀಲ್ ಇತ್ತು ಇವತ್ತಂತೂ.
ಹಾ.
ಸೊ ಸೌಂದರ್ಯ ಕೂಡ ಅಷ್ಟೇ, ಅವರಂತೂ ತುಂಬಾ ಖುಷಿಪಟ್ಟರು, ಪೂಜೆ ತುಂಬಾ ಚೆನ್ನಾಗಾಯಿತು ಅಂತ. ನಾವಿಬ್ಬರು ಅದನ್ನೇ ಮಾತಾಡ್ತಾಯಿದ್ವಿ. ಪ್ರತಿಯೊಂದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಪೂಜೆ ಅಂತೂ ಒಂಚೂರು ಏನೂ ಡಿಸ್ಟರ್ಬೆನ್ಸ್ ಇಲ್ಲದಂತೆ ಆರಾಮಾಗಿ ತುಂಬ ಚೆನ್ನಾಗಾಯಿತು. ನಾವುಗಳಂತೂ ಎಲ್ಲರೂ ಒಟ್ಟಿಗೆ ಹಾಡಾಡೋದಾಗಿರ್ಬೋದು, ಶ್ಲೋಕಗಳನ್ನ ಹೇಳೋದಾಗಿರ್ಬೋದು, ಅದೊಂಥರ ವೈಬೇ ಬೇರೆ ಥರ ಇತ್ತು ಮನೆಯಲ್ಲಿ. ಇನ್ನು ಇವಾಗ ಎಲ್ಲ 8 ಜನ ಮುತ್ತೈದೆಯರು ಏನಿದ್ದಾರೆ ಎಲ್ಲನೂ ಒಟ್ಟಿಗೆ ಕೂರಿಸ್ಬಿಟ್ಟು ಅವರು ಊಟನ ಬಡಿಸ್ಬೇಕು. ಸೊ ಅದಂತೂ ನಿಜವಾಗ್ಲೂ <laughs> ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ಆಂಟಿ ಅಡುಗೆ ಅಂತೂ ಸಖತ್ತಾಗಿ ಮಾಡ್ತಾರೆ ಅನ್ನೋದು ಗೊತ್ತಿತ್ತು, ಬಟ್ ಅವ್ರ ಕೈ ರುಚಿ ಯಾವ ರೀತಿ ಇರುತ್ತೆ ಒಬ್ಬಟ್ಟು ಅಡುಗೆ ಅಂತ ನೋಡೋದಕ್ಕೆ ನನಗೆ ಪರ್ಸ್ನಲಿ ತುಂಬ ಕಾಯ್ತಾ ಇದ್ದೆ. ಬಟ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಎಲ್ಲ ಅಡುಗೆಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡಿದ್ದೀವಿ ಊಟ ಮಾಡೋದಕ್ಕೆ ಅಂತ. ಹಾಗೆಯೇ ಲಾಸ್ಟ್ Supriya ಒಂದು ವ್ಲಾಗ್ ಹಾಕಿದ್ರಲ್ಲ, ಅಂದರೆ ವೈಭವಲಕ್ಷ್ಮಿ ಪೂಜೆದು ವ್ಲಾಗ್ ಹಾಕಿದ್ರಲ್ಲ, ಅದರೊಳಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮಗೂ ಕೂಡ ಬುಕ್ ಕೊಡ್ಬೋದಾಗಿತ್ತು, ಅಂದರೆ ನನಗೆ ಬುಕ್ ಕೊಡ್ಬೋದಾಗಿತ್ತು ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ರಿ. ನನಗೆ ಸಮ್ ರೀಸನ್ಸಿಂದ ನಾನೇ ಹೇಳಿದೆ, ಬೇಡ ಬುಕ್ಕು ನನ್ನ ಬದಲಿಗೆ ಬೇರೆಯವರಿಗೆ ಕೊಡಿ, ನನ್ಗೆ ಗೊತ್ತಿಲ್ಲ ನಾನು ತೊಗೊಳ್ಬೋದೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನನ್ನ ಬದಲಿಗೆ ಬೇರೆಯವರಿಗೆ ಕೊಡಿ ಅಂತ ಅಂದ್ಬಿಟ್ಟು ನಾನೇ Supriya ಅವ್ರಿಗೆ ಹೇಳಿದ್ದೆ. ಹಾಗಾಗಿ Supriya ಅವರು ನನಗೆ ಬುಕ್ನ ಕೊಡಲಿಲ್ಲ ಅಷ್ಟೇ. ಅದು ನಾನು ಹೇಳಿದ್ದಕ್ಕೆ ಪಾಪ ಅವ್ರು ನನಗೆ ಬುಕ್ ಕೊಡಲಿಲ್ಲ. ನಮ್ಮ ಮನೆಯಲ್ಲೂ ಕೂಡ ಬುಕ್ ಇದೆ, ಯಾರು ಪೂಜೆ ಮಾಡ್ತಾರಲ್ಲ ಅವ್ರ ಮನೆಗೆ ಅದು ಸಲ್ಲಿದ್ರೆ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಆಲ್ರೆಡಿ ಇದು 3ನೇ ವರ್ಷ ನಾನು ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಬುಕ್ ಇರೋದ್ರಿಂದ ನಾನು ಪ್ರತಿ ವರ್ಷ ಪೂಜೆ ಮಾಡ್ಕೊತಾ ಹೋಗ್ತೀನಿ, ಏನು ತೊಂದರೆ ಇಲ್ಲ. ಬಟ್ ಸಮ್ ರೀಸನ್ಸಿಂದ ನಾನು <laughs> ಸುಪ್ರಿಯಂಗೆ ಹೇಳಿದೆ ಈ ವರ್ಷ ಪರವಾಗಿಲ್ಲ, ಬೇರೆಯವ್ರಿಗೆ ನನ್ನ ಬದಲಿಗೆ ಬೇರೆಯವ್ರಿಗೆ ಕೊಡಿ ಅಂತ. ಹಾಗಾಗಿ Supriya ಬೇರೆಯವರಿಗೆ ಬುಕ್ನ ಕೊಟ್ಟರು. ಹಾಗಾಗಿ ಅವ್ರಿಗೆ ಯಾರೂ ಏನೂ ಹೇಳೋಕ್ಕೆ ಹೋಗ್ಬೇಡಿ, ಅದು ನಾನು ಹೇಳಿದ್ದಕ್ಕೇ ಅವರು ಬೇರೆಯವ್ರಿಗೆ ಕೊಟ್ಟಿದ್ದು ಅಷ್ಟೇ, ಬಿಟ್ಟರೆ ಇನ್ನು ಬೇರೆ ಏನಂತ ರೀಸನ್ಸ್ ಇಲ್ಲ. ಹಾಗೆಯೇ ನನಗೇನು ಬೇಜಾರಾಗಲಿಲ್ಲ. ಮೇಯ್ನಾಗಿ ಏನು ಅಂದರೆ 8 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ತಾಂಬೂಲ ಮತ್ತು ವೈಭವಲಕ್ಷ್ಮಿ ಬುಕ್ನ ಕೊಡಬೇಕು. ಸೊ ಅದನ್ನು ಅವರು ಕರೆಕ್ಟಾಗಿ ಮಾಡಿದ್ದಾರೆ. ಅವ್ರ ತಲೆಯಲ್ಲಿ ಇನ್ನೊಂದು ಥರ ಯೋಚನೆಗಳು ಬರೋದಕ್ಕೆ ಬಿಡೋದು ಬೇಡ, ಯಾಕಂದರೆ ಅವರು ಕಂಪ್ಲೀಟಾಗಿ ಪೂಜೆ ಮಾಡಿದ್ದಾರೆ. ಅವ್ರ ಪೂರ್ಣ ಫಲ ಅನ್ನೋದು ಅವ್ರಿಗೆ ಸಿಗಲಿ, ಅವ್ರು ಏನು ಪೂಜೆ ಮಾಡಿದ್ದಾರೆ ಅದ್ರದ್ದೊಂದು ಆಶೀರ್ವಾದ ದೇವ್ರು ಏನು ಕೊಡಬೇಕು ಅವ್ರಿಗೆ ಅದು ಸಿಗಲಿ ಅಂತ ನಾನು ಅಷ್ಟೇ ಕೇಳ್ಕೊಳ್ಳೋದು. ಬುಕ್ ಕೊಟ್ಟರೆ ಮಾತ್ರನೇ ಅಂತ ಅಲ್ಲ, ನಾನು ಪೂಜೆ ಮಾಡ್ತೀನಿ ಪ್ರತಿ ವರ್ಷ. ನಾನು ಆ ದೇವಿಗೆ ಏನು ಪೂಜೆ ಮಾಡ್ಕೊಳ್ತಾ ಹೋಗಬೇಕು ನಾನು ಪೂಜೆ ಮಾಡ್ತೀನಿ. ನನ್ನ ಹತ್ರ ಆಲ್ರೆಡಿ ಬುಕ್ ಇರೋದ್ರಿಂದ. ಹಾಗೆಯೇ ಇಲ್ಲಿ ಬುಕ್ ಕೊಟ್ಟಿಲ್ಲ ಅಂತ ನಿಜವಾಗ್ಲೂ ನನಗೇನು ಬೇಜಾರಾಗಿಲ್ಲ. ಆ ಥರ ಎಲ್ಲ ನೀವು ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಾಯ್ತಲ್ವ. ನಿಮ್ಗೆ ಏನು ಅನ್ನಿಸ್ತು? Supriya ಅವ್ರ ವ್ಲಾಗ್ನ ನೋಡಿರ್ತೀರ ಅಲ್ವಾ, ಅವರು ಪ್ರತಿಯೊಂದನ್ನು ಕೂಡ ಎಷ್ಟು ಚಂದ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇವಾಗ ಎಲ್ಲರಿಗೂ ಕೂಡ ಕೂರಿಸ್ಬಿಟ್ಟು ಅರ್ಶಿನ ಕುಂಕುಮನ ಕೊಡ್ತಾ ಇದ್ದಾರೆ Supriya ಅವರು. ಸೊ ಮಕ್ಕಳಂತೂ ಫುಲ್ಲು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ರು ಆಟ ಆಡೋದ್ರಲ್ಲಿ. ಇನ್ನು ನನ್ನ ತಮ್ಮ, ನನ್ನ ಮಗ ಎಲ್ಲಿ ಹೋಗ್ತಾನೆ ಅದನ್ನು ನೋಡ್ಕೊಳ್ಳೋದ್ರಲ್ಲೇ ಅವ್ನು ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದ ಬೆಳಗ್ಗೆಯಿಂದ. ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ ಹೇಳಬೇಕು ಅಂತ ಅಂದರೆ. ನನಗೂ ಕೂಡ ಆಫ್ಟರ್ ಎ ಲಾಂಗ್ ಟೈಮ್ ನಾನು ನನ್ನ ಫ್ರೆಂಡ್ ಮನೆಗೆ ಬಂದು ಇಷ್ಟರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ನಲ್ಲ, ಅದೊಂಥರ ನಂಗೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ನಾನು ತುಂಬಾ ರೇರ್ ನನ್ನ ಫ್ರೆಂಡ್ ಮನೆಗೆಲ್ಲ ಹೋಗೋದು. ಇನ್ಫ್ಯಾಕ್ಟ್ ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ಬಂದರೆ ನಾನು ಇಲ್ಲಿಗೆ ಬರ್ತೀನಿ, ಇಲ್ಲಾಂದರೆ ನಾನು ಎಲ್ಲೂ ಹೋಗೋದೇ ಇಲ್ಲ ಫ್ರೆಂಡ್ ಮನೆಗೆ ಅಂತೆಲ್ಲ ಅಂದ್ಬಿಟ್ಟು. ಸೊ ನಿಜ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗಿರೋದೇ ಒಬ್ಬರು ಫ್ರೆಂಡ್ ಅಂತ ಅಂದರೆ ಅದು Supriya, ತುಂಬ ಕ್ಲೋಸ್ ಫ್ರೆಂಡು. ಅದಾದಮೇಲೆ ನನಗೆ ಖುಷಿ ಅಂತ. ಸೊ ಖುಷಿ ಅಂತೂ ಅವಳು ನಮ್ಮ ಮನೆಗೆ ಯಾವಾಗಲೂ ಬರ್ತಾಳೆ, ನಾನು ಅವ್ರ ಮನೆಗೆ ಹೋಗೋವಂಥ ಚಾನ್ಸ್ ಸಿಕ್ಕಿಲ್ಲ. ನೋಡೋಣ ಫ್ಯೂಚರಲ್ಲಿ ಆದರೆ ಅವ್ರ ಮನೆಗೂ ಕೂಡ ಹೋಗ್ತೀನಿ. ಸದ್ಯಕ್ಕೆ ನಾನು ಒಂದೆರಡು ಮೂರು ಸಲ ಬಂದಿರೋದು ಅಂತಂದರೆ ನಾನು Supriya ಅವ್ರ ಮನೆಗೇನೆ. ಬಟ್ ನಿಜ ಬಂದು ನನ್ನ ಮೈಂಡ್ ಒಂಥರ ಫ್ರೀ ಅಂತ ಅನ್ನಿಸ್ತು, ತುಂಬಾ ಚೆನ್ನಾಗಿತ್ತು. ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂದು 10:30 ಆಗೋಯ್ತು. ನಾವು 10:30ಗೆ ಮನೆ ಬಿಟ್ಟಿದ್ದಕ್ಕೆ ನಾವು ನಮ್ಮ ಮನೆಗೆ ಹೋಗೋ ಅಷ್ಟೊತ್ತಿಗೆ 11:45 ಆಗೋಗ್ಬಿಟ್ಟಿತ್ತು. ಟ್ರಾಫಿಕ್ ಏನೂ ಇರಲಿಲ್ಲ, ಬಟ್ ಆದ್ರೂ ತುಂಬಾ ಲೇಟ್ ಆಯ್ತಲ್ಲ ಅಂತ ನನಗೆ ಸ್ವಲ್ಪ ಭಯ ಇತ್ತು. ಹಾಗೂ Supriya ಅವ್ರು ಹೇಳ್ತಾಯಿದ್ರು ಇದ್ಬಿಟ್ಟು ಬೆಳಗ್ಗೆ ಹೋಗಿ ಅಂತ. ಬಟ್ ನನಗೆ ಏನು ಅಂತಂದರೆ ನನ್ನ ನಾದಿನಿ ಬರೋಳಿದ್ಲು ಮೈಸೂರಿಂದ ನಮ್ಮ ಮನೆಗೆ. ಸೊ ಹಾಗಾಗಿ ನಾನು ಹೋಗಲೇಬೇಕಾಗಿತ್ತು ಅಂತ ಅಂದ್ಬಿಟ್ಟು Supriya ಅವ್ರ ಮನೆಯಿಂದ ಹೊರಟು ಬಂದೆ.
ನಿಜವಾಗ್ಲೂ ಇವತ್ತೊಂಥರ ಹೇಳಬೇಕು ಅಂದರೆ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತು ನನಗಂತೂ. ಹಾಗೆಯೇ Supriya ಅವ್ರಿಗೂ ಕೂಡ ನಾನು ಮನಸಾರೆ ವಿಶ್ ಮಾಡೋದು ಇಷ್ಟೇ, ಅವ್ರು ಬೇಡ್ಕೊಂಡಿದ್ದು ಎಲ್ಲನೂ ಕೂಡ ಆಗಲಿ. ಪ್ರತಿ ವರ್ಷ ಅವ್ರು ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಸೊ ಪ್ರತಿ ವರ್ಷವೂ ಕೂಡ ಅವರು ಪೂಜೆ ಮಾಡುವಾಗ ವಿಘ್ನಗಳು ಇಲ್ಲದಂತೆ ಪೂಜೆ ನೆರವೇರಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ಮುಂದಿನ ವರ್ಷ ಅವರು ಆದರೆ ಅವ್ರ ಸ್ವಂತ ಮನೆಯಲ್ಲಿ ಪೂಜೆ ಮಾಡೋ ಥರ ಆಗಲಿ ಅಂತ ನಾನು ಬ್ಲೆಸ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಹಾಗೆಯೇ ಎಲ್ಲರೂ ಒಂದಷ್ಟು ಟೈಮ್ ನಿಂತ್ಕೊಂಡು ಆರಾಮಾಗಿ ಮಾತಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಲಚ್ಚು ಅವ್ರ ಅತ್ತೆ ಅಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು, ನನಗೆ ತುಂಬ ಇಷ್ಟ ಆದರು. ಹಾಗೆಯೇ ಲಚ್ಚು ಕೂಡ ಅಷ್ಟೇ, ನೋಡಬೇಕು ಅಂತಂದರೆ ಅವರು ಡೈರೆಕ್ಟಾಗಿ ಒಂಥರ ಲಕ್ಷ್ಮೀ ಥರನೇ ಕಾಣಿಸ್ತಾ ಇದ್ರು. ನಾನು ಅದೇ ಹೇಳ್ತಾ ಇದ್ದೆ, ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇವನ್ ಸೌಂದರ್ಯ ಕೂಡ ಅದನ್ನೇ ಹೇಳ್ತಾ ಇದ್ರು, ಸಾಕ್ಷಾತ್ ಲಕ್ಷ್ಮೀ ಥರನೇ ಕಾಣಿಸ್ತಾ ಇದ್ದೀರಾ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಡೈರೆಕ್ಟಾಗಿ ಲಚ್ಚು ಮತ್ತು Supriya ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಕ್ಲಿಯರ್ ಸ್ಕಿನ್, ಟಚ್ ಅವ್ರದ್ದು ಸ್ಕಿನ್ ಚೆನ್ನಾಗಿರಲಿ, ತುಂಬಾ ಚೆನ್ನಾಗಿದ್ದಾರೆ. ತುಂಬಾ ಖುಷಿ ಆಯಿತು. ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ ಮನೆಗೇ ಬಂದು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅನ್ನಿಸ್ತು. ನಾನು ಸೌಂದರ್ಯ ಅಂತೂ ತುಂಬ ಹೊತ್ತು ಮಾತಾಡಿದ್ವಿ, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಎಲ್ಲನೂ ಕೂಡ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಎಲ್ಲನೂ ಕೂಡ ಕ್ಲಿಪ್ಪಿಂಗ್ಸ್ ತೊಗೋಬೇಕು ಅಂತಂದರೆ ಸಾಧ್ಯವಾಗಲ್ಲ ಅಲ್ಲ. ಸೊ ಹಾಗಾಗಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನೆಕ್ಸ್ಟ್ ನಾನು ವ್ರತ ಮಾಡ್ತೀನಿ, ವೈಭವ ಲಕ್ಷ್ಮಿ ವ್ರತ ಮಾಡುವಾಗ ಏನ್ ಮುತ್ತೈದೆಯರು ಬರ್ತಾರಲ್ಲ ನನ್ನ ಮನೆಗೆ, ಅವ್ರಿಗೆ ನಾನು ರೇಷ್ಮೆ ಸೀರೆ ಕೊಟ್ಟು ಅರ್ಶಿನ ಕುಂಕುಮ ಕೊಡ್ತೀನಿ.
ಹಂಗಾರೆ ಒಂದ್ ನಿಮಿಷ, ನಂಗೆ ಡೌಟ್ ಇದೆ. ವಾರ ವಾರ ನಾವ್ ಬರ್ತೀವಲ್ಲ, ವಾರ ವಾರ ರೇಷ್ಮೆ ಸೀರೆ ಕೊಡ್ತೀರಾ? ಅಥವಾ ಕೊನೆಗ್ ವಾರ ವಾರ
ಇದು
ಇದು ನೀವ್ ಹೇಳಿರ್ಲಿಲ್ಲ, ಅದಕ್ಕೆ ವಾರ ವಾರ ರೇಷ್ಮೆ ಸೀರೆ ಕೊಡ್ತೀರಾ?
ಇದು ಇದೇನಂದ್ರೆ ಅತಿ ಆಸೆ, ಲಕ್ಷ್ಮಿ ಬೇಜಾರ್ ಮಾಡ್ಕೊಂತಾರೆ, ಮಾಡ್ಬಾರ್ದು ನಾವು.
ಲಕ್ಷ್ಮಿನೇ ಕೇಳ್ತಾ ಇರೋದು.
ಲಕ್ಷ್ಮಿನೇ ಕೇಳ್ತೀವಮ್ಮ.
ಅಮ್ಮ ಅಷ್ಟು ಜನ ಅರ್ಶಿನ ಕುಂಕುಮ ಕೊಡ್ತಾರೆ, ಅಷ್ಟು ರೇಷ್ಮೆ ಸೀರೆ ಕೊಟ್ಟು ಏನ್ ಮಾಡ್ತೀಯ?
ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ. ಸೊ ನಿಮಗೇನು ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಲಕ್ಷ್ಮೀ ಸಮೇತವಾಗಿ ವೆಂಕಟೇಶ್ವರನ ಆಶೀರ್ವಾದನೂ ಕೂಡ ಎಲ್ಲರಿಗೂ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.